Kiccha Sudeep ಅಭಿಮಾನಿಗೆ ಬ್ಯಾಟ್ನಿಂದ ಹಲ್ಲೆ ಆಗಿದೆ. ಥಿಯೇಟರ್ ಸಿಬ್ಬಂದಿಯಿಂದ ಸಿಕ್ಕಾಪಟ್ಟೆ ಹಲ್ಲೆ ಮಾಡಿದ್ದಾರಂತೆ. ಥಿಯೇಟರ್ ಮೇಲೆ ಕಲ್ಲು ತೂರಿದ್ದಕ್ಕೆ ಈ ಹಲ್ಲೆ ನಡೆದಿದೆಯಂತೆ. Breaking news. Vijayapura ದ ಡ್ರೀಮ್ಲ್ಯಾಂಡ್ ಥಿಯೇಟರ್ ಆಗ್ಲೇ ನೋಡಿದ್ರಲ್ಲ, ಕಲ್ಲುಡಿತಾ ಇದ್ರು, ಗಾಜ್ಗಳ ಪುಡಿಪುಡಿ ಮಾಡಿದ್ರು. ಥಿಯೇಟರ್ ಸಿಬ್ಬಂದಿ ಬ್ಯಾಟ್ ತಕೊಂಬಂದು sudeep ಅಭಿಮಾನಿಗೆ ಹೊಡೆದಿದ್ದಾರಂತೆ, ಹಲ್ಲೆ ಮಾಡಿದಾರಂತೆ ಕಲ್ಲು ತೂರಿದ್ದಕ್ಕೆ. ಮತ್ತಷ್ಟು ಮಾಹಿತಿ vijayapura ದಿಂದ ಗುರುರಾಜ್ ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿದೆ. ಗುರುರಾಜ್, ಯಾಕೆ ಗಲಾಟೆ, ಯಾಕೆ ಹೊಡಿತಾ ಇದ್ದಾರೆ?
ಹರೀಶ್ ನಾಗರಾಜ್, ಏನಂದ್ರೆ ಈ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈ ಥಿಯೇಟರ್ನ ಸಿಬ್ಬಂದಿಗಳೇನಿದ್ದಾರೆ ಅವರು ಕೆಲ ಹೊತ್ತಿನ ಬಳಿಕ ಸ್ಥಳಕ್ಕೆ ಆಗಮಿಸಿದ್ರು. ಆ ಸಂದರ್ಭದಲ್ಲಿ kiccha sudeep ಅಭಿಮಾನಿ ಸಂಘ ಏನಿದೆ ಆ ಸಂಘದ ಒಬ್ಬ ಸದಸ್ಯ ಅವ್ರ ಕೈಗೆ ಸಿಕ್ಕಾಕೋತಾನೆ. ಈ ವೇಳೆ ಆತನ ಮೇಲೆ ಈಗ ಈ ರಾಡ್ ಸೇರಿದಂತೆ ಈ ಬ್ಯಾಟ್ಗಳಿಂದ ಈಗ ಥಿಯೇಟರ್ ಸಿಬ್ಬಂದಿಗಳು ಹಲ್ಲೆ ಮಾಡಿರುವಂತದ್ದು. ಅದರಲ್ಲಿ ಮುಖ್ಯವಾಗಿ ಕೂತ್ಕೊಳ್ಳೋಕೆ ರಾಕ್ ಮತ್ತೆ ಬಾಕ್ ಏನಿರುತ್ತೆ ಅದರ ಕೆಳಗಡೆ ಇರುವಂತಹ ಸ್ಥಳವನ್ನ ಬಳಸ್ಕೊಂಡು ಈಗ ಆತನ ಮೇಲೆ ಹಲ್ಲೆ ಮಾಡಿರುವ ವಿಡಿಯೋ ಲಭ್ಯವಾಗಿರುವಂತದ್ದು. ಈಗ ಥಿಯೇಟರ್ ಮಾಲೀಕರ ವಿರುದ್ಧ kiccha sudeep ಅಭಿಮಾನಿಗಳ ಸಂಘದವರು ಸಹಿತ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಕಲ್ಲು ತೂರಾಟ ಮಾಡಿದ ವ್ಯಕ್ತಿಗಳೇ ಬೇರೆ, ನೀವು ಬೇರೆಯವ್ರ ಮೇಲೆ ಹಲ್ಲೆ ಮಾಡಿದ್ರಿ ಅಂತ ಅವರು ಸಹಿತ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಸದ್ಯ ಹಲ್ಲೆಗೊಳಗಾದ ವ್ಯಕ್ತಿಯನ್ನ ಈಗ ಗಾಂಧಿ ಚೌಕ್ ಠಾಣೆ ಪೊಲೀಸರು ಬಂದು ಕರ್ಕೊಂಡು ಹೋಗಿರುವಂತದ್ದು. ಆತ ಸಹಿತ ಹೇಳುವಂತದ್ದು, ನಾನು ಕಲ್ಲು ತೂರಾಟ ಮಾಡಿದ್ದಲ್ಲ, ನಾನು ಒಳಗಡೆ ಇದ್ದು ಸಂಘದ ವತಿಯಿಂದ ಎಲ್ಲರೂ ಕನ್ವೇನ ಮಾಡ್ತಾ ಇದ್ದೆ, ಯಾವುದೇ ಕಾರಣಕ್ಕೂ ಈ ರೀತಿ ಕಲ್ಲು ತೂರಾಟ ಮಾಡಬೇಡಿ, ಥಿಯೇಟರ್ ಯಾಕೆ ರಿಲೀಸ್ ಆಗಿದೆ ಅನ್ನೋದ್ರ ಬಗ್ಗೆ ಬೆಂಗಳೂರಿಂದ ಮಾಹಿತಿಯನ್ನು ಪಡೆಯೋಣ, ಆದ್ರೆ ಕಲ್ಲು ತೂರಾಟ ಮಾಡಬೇಡಿ ಅಂತ ಮನವಿ ಮಾಡ್ತಾ ಇದ್ದೆ. ಆದ್ರೆ ಸಿಬ್ಬಂದಿಗಳು ನನ್ನನ್ನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತ ಆತ ಆರೋಪಿಸುವಂತದ್ದು. ಈಗ ಆತನ ಮೇಲೆ ಸುಮಾರು 6ರಿಂದ 8 ಜನ ಸಿಬ್ಬಂದಿಗಳು ಆತನನ್ನ ಕೆಳಗಡೆ ಹಾಕಿ ಒದ್ದು ಆತನ ಹಲ್ಲೆ ಮಾಡ್ತಿರುವಂತ ವಿಡಿಯೋ ಈಗ ವೈರಲ್ ಆಗಿರುವಂತದ್ದು. ಈಗ ಸಿಬ್ಬಂದಿ ಇದ್ರ ಬಗ್ಗೆ ಇನ್ನೂ ಯಾವುದೂ ರಿಯಾಕ್ಷನ್ ಕೊಟ್ಟಿಲ್ಲ. ಈಗ ಪೊಲೀಸರು ಸ್ಥಳಕ್ಕೆ ಬಂದ ಬಳಿಕ ಅವ್ರನ್ನ ವಿಚಾರಣೆ ನಡೆಸಬೇಕಾ, ಯಾಕೆ ಅದು ಆತನ ಮೇಲೆ ಹಲ್ಲೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಲಭ್ಯವಾಗಿರುವಂತದ್ದು. ಹರೀಶ್ ನಾಗರಾಜ್,
ಇದೇ ಊರಿನವನು ಅವನು?
ಅವನು ಗ್ರಾಮೀಣ ಪ್ರದೇಶದಿಂದ ಇಲ್ಲಿ ಫಿಲ್ಮ್ ನೋಡೋದಕ್ಕೆ ಬಂದಿದ್ದ ಅಂತ ಹೇಳಿ ಆತ ಹೇಳ್ತಾ ಇರುವಂತದ್ದು. ನಾನು ಚಿತ್ರ ನೋಡೋಕೆ ಮಾತ್ರ ಬಂದಿದ್ದು, ಟಿಕೆಟ್ ದುಡ್ಡು ವಾಪಸ್ ಕೊಡ್ತೀರಾ ಅಂತ ಕೇಳೋಕ್ ಒಳಗೆ ಹೋಗಿದ್ದೆ, ಅಷ್ಟಕ್ಕೆ ನಮಗೆ ಹಿಡಿದು ಹಲ್ಲೆ ಮಾಡಿದ್ರು ಅಂತ ಹೇಳಿ ಆತ ಹೇಳ್ತಿರುವಂತದ್ದು. ಹರೀಶ್ ನಾಗರಾಜ್,
ಅವನಿಗೇನು ಏಟ್ ಎಷ್ಟಾಗಿದೆ?
ಈಗ ಸದ್ಯಕ್ಕೆ ಆತ ಅಷ್ಟೊಂದು ಇಂಜುರಿ ಏನೋ ಹೊರಗಡೆ ಕಾಣ್ತಾ ಇಲ್ಲ. ಆದ್ರೆ ಆತನ ಮೇಲೆ ತೀವ್ರವಾಗಿ ಏಟು ಬಿದ್ದಿರೋದ್ರಿಂದ ಈಗ ಸದ್ಯಕ್ಕೆ ಸ್ಟೇಷನ್ಗೆ ಆತನ ಕರ್ಕೊಂಡು ಹೋಗಿರೋದ್ರಿಂದ ಇನ್ನು ಅವನು ಹೊರಗಡೆ ಬಂದ್ಮೇಲೆ ಅವನು ಆತ ಮಾಹಿತಿ ನೀಡಿದ ಪ್ರಕಾರ ಗೊತ್ತಾಗುವಂಥದ್ದು ಅವನಿಗೆ ಎಷ್ಟು ಪ್ರಮಾಣದ ಏಟ್ ಆಗಿದೆ ಅಂತ ಹೇಳಿ. ಸದ್ಯದ ಮಟ್ಟಿಗೆ ನೋಡೋದಾದ್ರೆ ಅವನಿಗೆ ಔಟರ್ ಏನಾಗಿಲ್ಲ, ಬಟ್ ಇನ್ನರ್ ಏನಾದರೂ ಏಟ್ ಬಿದ್ದಿದೆ ಅನ್ನೋದ್ರ ಬಗ್ಗೆ ಈಗ ಆತನಿಂದನೇ ಮಾಹಿತಿ ಪಡಿಬೇಕಾಗಿರುವಂತದ್ದು. ಹರೀಶ್ ನಾಗರಾಜ್ ಈತ ಸ್ಟೇಷನ್ ಇಂದ ಹೊರಗಡೆ.
Thank you so much Guraj, ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಇಲ್ಲಿಗೆ ಮಧ್ಯಾಹ್ನದ ಅಗ್ರವಾರ್ತೆಯನ್ನು ಮುಗಿಸಿ ನಾನು ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ಸುದ್ದಿಗಳಲ್ಲಿ. ಪಕ್ಕಾ ನ್ಯೂಸ್ಗೆ ನೀವು ಯಾವಾಗಲೂ ನೋಡ್ತಾ ಇರಿ news 18 kannada. ಜಾಲ ನಮ್ಮದು, ಬಲ ನಿಮ್ಮದು.